ಕುರುಕಲು ತಿನಿಸುಗಳು ತಿನ್ನೋದರಿಂದ ಆರೋಗ್ಯಕ್ಕೆ ಹಾನಿಕರ. ಈ ಕುರ್ಕುರಿ, ಚಿಪ್ಸ್ ಅಂತ ತಿನ್ನಬಾರ್ದು, ಆರೋಗ್ಯಕ್ಕೆ ಹಾನಿಕರ. ಸೇಬುಕಾಯಿ, ಬಾಳೆಹಣ್ಣು ಇವರನ್ನು ತಿನ್ನಬೇಕು. ಆರೋಗ್ಯಕ್ಕೆ ಒಳ್ಳೆಯದು.
ಜಂಕ್ ಕುರುಕಲು ಆಹಾರಗಳು ಆರೋಗ್ಯದ ಮೇಲೆ ಹೇಗೆ ತೊಂದರೆಗಳನ್ನು ಉಂಟು ಮಾಡುತ್ತವೆ? ಜಂಕ್ ಫುಡ್ನಲ್ಲಿ ವಿಟಮಿನ್, ಖನಿಜ ಮತ್ತು ನಾರು ಕಡಿಮೆ ಇರುತ್ತದೆ. ಇದರಿಂದ ದೇಹಕ್ಕೆ ಪೌಷ್ಟಿಕಾಂಶ ಸಿಗುವುದಿಲ್ಲ. ಕುರುಕಲು ಮತ್ತು ಎಣ್ಣೆ ಇರುವ ಆಹಾರಗಳು ಜೀರ್ಣವಾಗಲು ಕಷ್ಟವಾಗುವುದು. ಇದರಿಂದ ಹೊಟ್ಟೆ ನೋವು, ಮಲಬದ್ಧತೆ ಸಮಸ್ಯೆ. ಇದರಲ್ಲಿ ಹೆಚ್ಚು ಕೊಬ್ಬು, ಸಕ್ಕರೆ ಮತ್ತು ಕ್ಯಾಲೋರಿ ಇರುತ್ತದೆ. ನಿಯಮಿತವಾಗಿ ಸೇವಿಸಿದರೆ ತೂಕ ಹೆಚ್ಚಾಗುತ್ತದೆ. ಹೆಚ್ಚು ಉಪ್ಪು ಮತ್ತು ಟ್ರಾನ್ಸ್ ಫ್ಯಾಟ್ ಇರುವ ಆಹಾರಗಳು ರಕ್ತದ ಒತ್ತಡ ಹೆಚ್ಚಿಸಿ ಹೃದಯ ಸಂಬಂಧ ರೋಗಕ್ಕೆ ಕಾರಣವಾಗಬಹುದು. ಸಿಹಿ ಮತ್ತು ಅಂಟುವ ಜಂಕ್ ಫುಡ್ಗಳು ಹಲ್ಲು ನೋವು ಉಂಟಾಗುವಿಕೆ, ಹಲ್ಲು ಕಿತ್ತಲು ಕಾರಣವಾಗುತ್ತದೆ. ದೇಹದ ರೋಗ ನಿರೋಧಕ ಶಕ್ತಿ ಕಡಿಮೆಯಾಗುತ್ತದೆ. ಮಕ್ಕಳಲ್ಲಿ ಏಕಾಗ್ರತೆ ಕಡಿಮೆಯಾಗುತ್ತದೆ. ಸ್ಮರಣ ಶಕ್ತಿ ಮತ್ತು ಕಲಿಕೆ ಸಾಮರ್ಥ್ಯದ ಮೇಲೆ ಪರಿಣಾಮ ಬೀರುತ್ತದೆ. ಡಯಾಬಿಟಿಸ್ ಮತ್ತು ಲಿವರ್ ಸಮಸ್ಯೆ ಕಾಣಿಸಿಕೊಳ್ಳುವ ಸಾಧ್ಯತೆ ಹೆಚ್ಚುತ್ತದೆ.
ಮಕ್ಕಳು ಜಂಕ್ ಫುಡ್ ಆಹಾರಗಳ ಸೇವನೆಯನ್ನು ಬಿಟ್ಟು ಬಿಡಲು ಕೆಲವು ಉತ್ತಮ ಅಭ್ಯಾಸಗಳ ಬಗ್ಗೆ. ಚಿಪ್ಸ್ಗಳ ಬದಲಿಗೆ ಹಣ್ಣುಗಳು, ಮೊಳಕೆ ಕಾಳು ಮತ್ತು ನಟ್ಗಳು. ಸಾಫ್ಟ್ ಡ್ರಿಂಕ್ಗಳ ಬದಲು ಮಜ್ಜಿಗೆ, ನಿಂಬೆ ರಸ, ಎಳನೀರು. ಮನೆಯಲ್ಲೇ ತಯಾರಿಸಿದ ಊಟ ಹೆಚ್ಚು ಆರೋಗ್ಯಕರ ಮತ್ತು ಸುರಕ್ಷಿತ. ಪೋಷಕರು ಸ್ವತಃ ಜಂಕ್ ಪುಡ್ ತಿನ್ನುವುದನ್ನು ಕಡಿಮೆ ಮಾಡಿದರೆ ಮಕ್ಕಳು ಅನುಸರಿಸುತ್ತಾರೆ. ಸಮಯ ತಪ್ಪಿದ ಊಟದಿಂದ ಮಕ್ಕಳು ಬೇಗ ಹಸಿವಾಗಿ ಜಂಕ್ ಫುಡ್ ಕಡೆ ತಿರುಗುತ್ತಾರೆ. ಟಿವಿ, ಮೊಬೈಲ್ನಲ್ಲಿ ಜಂಕ್ ಫುಡ್ ಜಾಹೀರಾತುಗಳನ್ನು ನೋಡದಂತೆ ನಿಯಂತ್ರಿಸುವುದು. ಆಹಾರ ಸೇವಿಸುವಾಗ ಟಿವಿ, ಮೊಬೈಲ್ ದೂರ ಇಡಿ. ಹಣ್ಣು ಹಣ್ಣು ತರಕಾರಿಗಳನ್ನು ಆಕರ್ಷಕವಾಗಿ ನೀಡುವುದು.